ಎಲ್ಲರಿಗೂ ನಮಸ್ಕಾರ. ಮೌನದಲೊಂದುಮಾತು ಎಪಿಸೋಡ್ 13 ಹಿಂದಿನ ಕಂತು ಮುಂದುವರೆದಿದೆ. ಅನ್ವಿತಾಳು ದೇವಸ್ಥಾನದ ಮೆಟ್ಟಿಲಲ್ಲಿ ಕುಳಿತು ನೆನಪಾದ ಆರ್ಯನ್ನ ಪ್ರೀತಿಯ ಧ್ವನಿಯಿಂದ ಸಂತೋಷಗೊಂಡಿದ್ದಳು. ಮಾಮ ನನ್ನನ್ನು ದ್ವೇಷಿಸಲಿಲ್ಲ, ಪ್ರೀತಿಸುತ್ತಾರೆ ಎಂದುಕೊಂಡಳು. ಅವಳು ಕಣ್ಣು ಮುಚ್ಚಿ ಆರ್ಯನ್ನ ನೆಪದಲ್ಲಿ ನಗುತ್ತಿದ್ದಳು. ಅದೇ ಸಮಯದಲ್ಲಿ ಅವಳ ಹಿಂದೆ ಒಂದು ಬೃಹತ್ ಕಲ್ಲಿನ ಬಂಡೆ ಮೆಟ್ಟಿಲಿನಿಂದ ಉರುಳಲು ಶುರು ಮಾಡಿತು. ಇದು ಆರ್ಯನ್ ಜಾತಕದಲ್ಲಿ ಹೇಳಿದ್ದ ಜೀವಕ್ಕೆ ಅಪಾಯದ ಮುನ್ಸೂಚನೆಯಾಗಿತ್ತು. ಅನ್ವಿತಾಳಿಗೆ ಇದು ಗೊತ್ತಾಗಲಿಲ್ಲ. ಅವಳ ಜೀವ ಕೆಲವೇ ಸೆಕೆಂಡುಗಳಲ್ಲಿ ಅಪಾಯದಲ್ಲಿತ್ತು. ದೂರದಿಂದ ಬೈಕ್ ಓಡಿಸಿಕೊಂಡು ಬರುತ್ತಿದ್ದ ಆರ್ಯನ್ ದೇವಸ್ಥಾನದ ಬಳಿ ಬಂದಾಗ ಮೆಟ್ಟಿಲಿನಿಂದ ಉರುಳುತ್ತಿದ್ದ ಕಲ್ಲಿನ ಬಂಡೆಯನ್ನು ಕಂಡ ಅವನಿಗೆ ಶಾಕ್ ಆಯಿತು. ಅನ್ವಿತಾ ಎಂದು ಜೋರಾಗಿ ಕೂಗಿದ ಮತ್ತು ಬೈಕ್ ಅನ್ನು ಪಕ್ಕಕ್ಕೆ ನಿಲ್ಲಿಸಿದ. ಅವನು ಪಕ್ಕದ ಹಾದಿಯಿಂದ ಮೆಟ್ಟಿಲಿನ ಒಳಗೆ ಓಡಿದ. ಬಂಡೆ ವೇಗವಾಗಿ ಅನ್ವಿತಾಳತ್ತ ಬರುತ್ತಿತ್ತು ಮತ್ತು ಅವಳು ಕಣ್ಣು ತೆರೆದು ನೋಡುವಷ್ಟರಲ್ಲಿ ಆರ್ಯನ್ ಸಿಡಿಲಿನ ವೇಗದಲ್ಲಿ ಬಂದ. ಬಂಡೆ ತಗುಲುವ ಕೊನೆ ಕ್ಷಣದಲ್ಲಿ ಆರ್ಯನ್ ಅವಳನ್ನು ಗಟ್ಟಿಯಾಗಿ ತನ್ನತ್ತ ಎಳೆದುಕೊಂಡು ಬಿಟ್ಟಿದ್ದ. ಇಬ್ಬರು ಮೇಲಿನಿಂದ ಪಕ್ಕಕ್ಕೆ ಉರುಳಿದರು. ಬಂಡೆ ಅವರ ಪಕ್ಕದಿಂದಲೇ ಜೋರಾದ ಶಬ್ದದೊಂದಿಗೆ ಉರುಳಿಕೊಂಡು ಹೋಯಿತು. ಆರ್ಯನ್ ಉಸಿರಾಡಲು ಕೂಡ ಕಷ್ಟಪಡುತ್ತಿದ್ದ. ಇನ್ನಷ್ಟು ಗಟ್ಟಿಯಾಗಿ ಅನ್ವಿತಾಳನ್ನು ತಬ್ಬಿಕೊಂಡ. ಅವಳ ಮುಖವನ್ನು ತನ್ನ ಎದೆಯೊಳಗೆ ಅಡಗಿಸಿದ ಆರ್ಯನ್. ಅನ್ವಿತಾಳು ಭಯದಿಂದ ನಡುಗುತ್ತಿದ್ದಳು. ಆದರೆ ಆರ್ಯನ್ನ ಉಷ್ಣ ಸ್ಪರ್ಶದಿಂದ ಅವಳಿಗೆ ಶಾಂತಿ ಸಿಕ್ಕಿತು. ಮಾಮ, ನೀವು ನನ್ನನ್ನು ಹುಡುಕಿಕೊಂಡು ಬಂದೀರಾ? ಅವಳ ಕಣ್ಣಲ್ಲಿ ಕಣ್ಣೀರು ಮತ್ತು ಪ್ರೀತಿ ಎರಡೂ ತುಂಬಿದ್ದವು. ನಾನು ನಿನ್ನನ್ನು ಹುಡುಕಿಕೊಂಡು ಬರಲು ಸವಾಲು ಹಾಕಿ ಹೋಗಿದ್ದೆಯಲ್ಲ? ಆರ್ಯನ ಧ್ವನಿ ಗಡುಸುತ್ತಾಗಿತ್ತು. ಆದರೆ ಅವನ ಕೈಗಳು ಮಾತ್ರ ಪ್ರೀತಿಯಿಂದ ಅವಳನ್ನು ಹಿಡಿದಿದ್ದವು. ನಾನು ನನ್ನ ನೆನಪು ಮರಳುತ್ತಿದ್ದೆ ಮಾಮ, ನನಗೆ ನೆನಪು ಮರಳುತ್ತಿದೆ ಮಾಮ, ನಾನು ನಿಮ್ಮನ್ನು ಸದಾ ಪ್ರೀತಿಸುತ್ತೇನೆ. ಆದರೆ ಆರ್ಯನ್ ಆಶ್ಚರ್ಯದಿಂದ ಅವಳನ್ನು ಬಿಡುಗಡೆ ಮಾಡಿ ನೋಡಿದ. ಅವಳ ಕಣ್ಣುಗಳಲ್ಲಿ ಈಗ ಸಂಪೂರ್ಣ ನೆನಪು ತುಂಬಿತ್ತು. ನಿನಗೆ ನೆನಪಾಯಿತಾ ಅನ್ವಿತಾ? ಹೌದು ಮಾಮ, ನಮ್ಮ ಹರಕೆ, ನಮ್ಮ ಜಾತಕ, ನಮ್ಮ ಪ್ರೀತಿ ಎಲ್ಲವೂ ಕೂಡ ನೆನಪಾಯಿತು ಎಂದಳು.
ಆರ್ಯನ್ನ ಮುಖದಲ್ಲಿ ನೋವು ಮತ್ತು ಸಂತೋಷ ಎರಡೂ ಇತ್ತು. ನನ್ನಿಂದ ದೂರ ಇರಬೇಕು ಅನ್ವಿತಾ, ಇಲ್ಲದಿದ್ದರೆ ನಿನಗೆ ಅಪಾಯ ಖಚಿತ ಎಂದು ಹೇಳಿದ. ಸರಿ ಮಾಮ, ನಿಮ್ಮ ಹರಕೆ ಉಳಿಯಲಿ, ಆದರೆ ನೀವು ನನ್ನನ್ನು ಪ್ರೀತಿಸುತ್ತೀರಿ ಅಂತ ಹೇಳಿ ನಾನು ದೂರ ಹೋಗುತ್ತೇನೆ ಎಂದು ಹೇಳಿದಳು ಅನ್ವಿತಾ. ಅವನು ಮೌನವಾದ. ಕತೆ ಮುಂದುವರಿಯುತ್ತದೆ.